ಮಂಗಳ ಗ್ರಹದ ಸ್ಥಳಾಂತರ 2025 June 7. ಮಂಗಳ ಗ್ರಹವು ಜೂನ್ 7ರಂದು ತಮ್ಮ ನೀಚ ರಾಶಿಯಾದ ಕಟಕ ರಾಶಿಯಿಂದ ಹೊರಬಂದು ಸಿಂಹ ರಾಶಿಯನ್ನು ಪ್ರವೇಶಿಸಲಿದೆ. ಶುಭ ಫಲಗಳು, ಗುಡ್ ಎಫೆಕ್ಟ್ಸ್ ಫಾರ್ ಸ್ಕಾರ್ಪಿಯೋ VrischikaRashi. 1. ವ್ಯಾಪಾರ ಮತ್ತು ಉದ್ಯಮ, ಹೊಸ ಒಪ್ಪಂದಗಳು, ವಿದೇಶದಿಂದ ಬರುವ ಅವಕಾಶಗಳು, ವ್ಯವಹಾರದಲ್ಲಿ ಚುರುಕು ಮೂಡಬಹುದು. 2. ಸಾಹಸಿಕ ಕೆಲಸಗಳು, ಹೊಸ ಉತ್ಸಾಹ ಮತ್ತು ಶಕ್ತಿಯಿಂದ ಗುರಿಗಳನ್ನು ಸಾಧಿಸುವ ಶಕ್ತಿ. 3. ಆತ್ಮವಿಶ್ವಾಸದ ಹೆಚ್ಚಳ, ನಿರ್ಧಾರಗಳನ್ನು ಧೈರ್ಯದಿಂದ ತೆಗೆದುಕೊಳ್ಳುವ ಶಕ್ತಿ. 4. ವಿವಾಹೋತ್ತರ ಸಮಸ್ಯೆಗಳಲ್ಲಿ ಸುಧಾರಣೆ, ಗಂಡ ಹೆಂಡತಿಯ ಸಂಬಂಧದಲ್ಲಿ ಬದಲಾಗುವ ಸಾಧ್ಯತೆ. 5. ಆರ್ಥಿಕ ಲಾಭ, ಆಕಸ್ಮಿಕ ಧನಲಾಭ ಅಥವಾ ಹಳೆಯ ಸಾಲ ಮನ್ನಾ ಆಗಬಹುದು. 6. ಆಸ್ತಿ ವ್ಯವಹಾರ, ಭೂಮಿ ಅಥವಾ ಮನೆ ಖರೀದಿ, ಮಾರಾಟದಲ್ಲಿ ಲಾಭ. ಸಾವಧಾನತೆಗಳು, ಪ್ರಿಕಾಷನ್ಸ್. 1. ಆಕ್ರೋಶ ನಿಯಂತ್ರಣ, ಮಂಗಳದ ಉಗ್ರ ಶಕ್ತಿಯಿಂದ ಕೋಪ ಹೆಚ್ಚು ಆಗಬಹುದು. ಶಾಂತ ಮಣಿಯಿರಿ. 2. ವಿದೇಶ ಪ್ರಯಾಣ ಅಥವಾ ಹೊಸ ಸಂಬಂಧಗಳಲ್ಲಿ ತಾಳ್ಮೆ, ಯಾರು ಹೊಸದಾಗಿ ನಿಮ್ಮ ಜೀವನಕ್ಕೆ ಬರುತ್ತಾರೆ ಅವರನ್ನು ಪರೀಕ್ಷಿಸಿ, ನಂಬಿಕೆ ಇರಿಸಿಕೊಳ್ಳಿ. 3. ಆರೋಗ್ಯ ಕಾಳಜಿ, ರಕ್ತದೊತ್ತಡ, ಶಿರೋವಾತ ಅಥವಾ ಅತಿಯಾದ ತಲೆನೋವುಗಳ ವಿರುದ್ಧ ಎಚ್ಚರಿಕೆ. 4. ಕಾನೂನು ಸಂಬಂಧಿತ ವಿಷಯಗಳು, ಯಾವುದೇ ಲೀಗಲ್ ಕೇಸ್ ಇದ್ದರೆ ಸೂಕ್ತ ಸಲಹೆ ತೆಗೆದುಕೊಳ್ಳಿ. ಶುಭ ಪಾರಿಹಾರಿಕ ಉಪಾಯಗಳು. 1. ಓಂ ಅಂಗಾರಕಾಯ ನಮಃ ಮಂತ್ರವನ್ನು ಪ್ರತಿದಿನ 108 ಬಾರಿ ಜಪಿಸಿ. 2. ಹನುಮಾನ್ ಚಾಲಿಸಾ ಮತ್ತು ಕೂರ್ಜನಾಮ ಸ್ತೋತ್ರ ಪಠಣ ಮಂಗಳವಾರ ಮಾಡುವುದು ಉತ್ತಮ. 3. ಲಾಲ್ ಚುನ್ನಿ ಕೆಂಪು ಬಟ್ಟೆ ನಲ್ಲಿ ಮಸೂರದಳ ಹಾಕಿ ಮಂಗಳವಾರ ಹನುಮಂತನ ದೇವಾಲಯದಲ್ಲಿ ಅರ್ಪಿಸಿ. 4. ಮಂಗಳ ಗ್ರಹನಿಗೆ ಕೆಂಪು ಹವಳ ರತ್ನ ಧರಿಸಬಹುದು, ಆದರೆ ಜಾತಕದ ಪ್ರಕಾರ ತಜ್ಞರ ಸಲಹೆ ಕಡ್ಡಾಯ. 2025ರ ಜೂನ್ ತಿಂಗಳು ವೃಶ್ಚಿಕ ರಾಶಿಗೆ ಧೈರ್ಯ, ಸಾಹಸ ಮತ್ತು ಹೊಸ ಆರಂಭಗಳ ಕಾಲವಾಗಿದೆ. ಆದರೆ ಶಾಂತ ಮನಸ್ಸು, ವಿವೇಕದ ನಿರ್ಧಾರ ಮತ್ತು ಮಂತ್ರಸಾಧನೆಯಿಂದ ಪರಿಣಾಮಗಳನ್ನು ಹೆಚ್ಚು ಪೋಷಕಗೊಳಿಸಬಹುದು.